ಸುಮ್ಮನೆ ನಾನು ಒಂದು ಓಪನ್ ಚಾಲೆಂಜ್ ಹಾಕ್ತೀನಿ ನಿಮ್ಗೆ. ನಿಮ್ ದಮ್ಮು ತಾಕತ್ತೇನನ್ನ ಇದ್ರೆ ರಾಜೀನಾಮೆ ಕೊಟ್ಟು ಬೀದಿಗೆ ಇಳಿರಿ. ಅವತ್ತು ನಮ್ಮ ಬೆಂಬಲಿಗರ ತಾಕತ್ತು ಏನು ಅಂತ ನಾವು ತೋರಿಸ್ತೀವಿ. ನೀವೇ ಚುನಾವಣೆ ನಿಂತ್ಕೊಳ್ರಿ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಚುನಾವಣೆ ನಿಲ್ಲಿಸ್ತೀವಿ, ಅವತ್ತು ತೋರಿಸ್ತೀವಿ ನರಸತ್ತಿನವ್ರು ನಾವ ನೀವ ಅಂತ. ಮಾನ್ಯ ಪ್ರದೀಪ್ ಈಶ್ವರ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾನ್ಯ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸರ್ ಅವರ ಬೆಂಬಲಿಗರು ನರ ಸತ್ತಿದ್ದಾರೆ ಅಂತ. ಸಮಯ ನಾನೊಂದು ಓಪನ್ ಚಾಲೆಂಜ್ ಹಾಕ್ತೀನಿ ನಿಮ್ಗೆ. ನಾವು ನರ ಸತ್ತಿದೀವೋ ನೀವು ನರ ಸತ್ತಿದೀವೋ ಅನ್ನೋ ವಿಚಾರನ ಎರಡೇ ಎರಡು ದಿನದಲ್ಲಿ ಪರೀಕ್ಷೆ ಮಾಡ್ಕೊಳ್ರಿ. ನಿಮ್ ದಮ್ಮು ತಾಕತ್ತೇನನ್ನ ಇದ್ರೆ ವಿಚಾರ ರಾಜೀನಾಮೆ ಕೊಟ್ಟು ಬೀದಿಗೆ ಇಳಿರಿ. ಅವತ್ತು ನಮ್ಮ ಬೆಂಬಲಿಗರ ತಾಕತ್ತು ಏನು ಅಂತ ನಾವು ತೋರಿಸ್ತೀವಿ. ರಾಜ್ ನೀವೇ ಚುನಾವಣೆ ನಿಂತ್ಕೊಳ್ರಿ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಚುನಾವಣೆ ನಿಲ್ಲಿಸ್ತೀವಿ, ಅವತ್ತು ತೋರಿಸ್ತೀವಿ ನರಸತ್ತಿನವ್ರು ನಾವ ನೀವು ಅಂತ. ಬಿಟ್ಟಿ ಭಾಗ್ಯಗಳು ಬಂದಿರತಕ್ಕಂತ ಒಂದು ಬಿಟ್ಟಿ ಲಾಟ್ರಿಯಿಂದ ಗೆದ್ದಿರ್ತಕ್ಕಂತ ನೀವು ಇಷ್ಟೆಲ್ಲ ಮಾತಾಡ್ತಿದ್ದೀರಾ. ನರಸತ್ತ ಅನ್ನೋದು ಒಂದು ಪ್ರಣಾಳಿಕೆಯನ್ನ ಯೋಚನೆ ಮಾಡಿ ಒಂದು ಗೌರವ ಸ್ಥಾನದಲ್ಲಿ ಇದ್ದೀರಾ ಎಂ ಎಲ್ ಎ ಆಗಿ. ಈ ರೀತಿ ಹೇಳಿಕೆ ಕೊಡೋದಕ್ಕೆ ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಅರ್ಥ ಮಾಡ್ಕೊಳ್ರಿ. ಒಂದ್ ಗೌರವ ಸ್ಥಾನದಲ್ಲಿ ಇದ್ದು ಯಾವ ರೀತಿ ನಾನು ಮಾತಾಡ್ಬೇಕು, ಸಮಾಜಕ್ಕೆ ಯಾವ ರೀತಿ ನೀವು ಒಂದು ಮೆಸೇಜ್ ಅನ್ನ ಕೊಡ್ತೀರಾ? ಒಂದು ಶಾಸಕರಾಗಿ ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಇಡೀ ರಾಜ್ಯನ ಬರೀ ಈ ಬೂಟಾಟಿಕೆ ಮಾತುಗಳನ್ನ ಬರೀ ಫಿಲಂ ಡೈಲಾಗ್ ಹೊಡ್ಕೊಂಡು ಕೆಲಸ ಮಾಡ್ದಂಗೆಲ್ಲ ಬಂದು ಈ ಕ್ಷೇತ್ರದಲ್ಲಿ ಜನಕ್ಕೆ ಏನ್ ಕೆಲಸ ಮಾಡಿದಿರ ಅಂತ ಫಸ್ಟ್ ತೋರಿಸ್ರಿ ಅದನ್ನ, ಆಮೇಲೆ ಮಾತಾಡಿರಂತೆ. ನಾವು ನರ ಸತ್ತಿದೀವೋ ಇಲ್ಲ ಬದುಕಿದೀವೋ ಅಂತ ತೋರಿಸ್ತೀವಿ. ಕೆಲಸ ಏನು ಇಲ್ದ್ರೆ ಬರೀ ಬಣ್ಣದ ಮಾತುಗಳು ಫಿಲಂ ಡೈಲಾಗ್ ಹೇಳ್ದಂಗಲ್ಲ ಕೆಲಸ. ಇಲ್ಲಿ ಏನ್ ನಡೀತಿದೆ ಅಂತ ಸ್ಥಳೀಯವಾಗಿ ನೋಡಿ ಮಾತಾಡ್ಬೇಕು. ಅದನ್ನ ಬಿಟ್ಟು ಬೇರೆ ರೀತಿಯಲ್ಲಿ ಮಾತಾಡೋದು ಸರಿ ಇಲ್ಲ. ನಮ್ಮ ಮಾಜಿ ಸಚಿವರಾಗಿರ್ತಕ್ಕಂಥವ್ರು ಕಾಂಗ್ರೆಸ್ನವರು ನರಸತ್ತಿರಂದ್ರೆ ಸರ್ಕಾರಕ್ಕೆ ವಿಚಾರಕ್ಕೆ ಮೆಸೇಜ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಏನ್ ವಿಚಾರ ಅಂದ್ರೆ ಬರೀ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಕೊಂಡು ಜನರನ್ನ ಒಂದು ತಪ್ಪದೆ ದಾರಿಗೆ ಸಂದೇಶವನ್ನ ಕೊಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ. ನಮ್ ಭಾರತೀಯ ಜನತಾ ಪಾರ್ಟಿ ಸಿದ್ಧಾಂತ ಅದೇ ರೀತಿಯಲ್ಲ. ಏನಂತಂದ್ರೆ ನಾವ್ ಏನಾದ್ರೂ ಗುರಿ ಇಟ್ರೆ ಮುಂದಿನ ಭವಿಷ್ಯಕ್ಕೋಸ್ಕರ ರೂಪಿಸುವಂತ ಕಾರ್ಯಗಳನ್ನ ಮಾಡತಕ್ಕಂತ ಕೆಲಸ ಭಾರತೀಯ ಜನತಾ ಪಾರ್ಟಿ. ಇವತ್ತು ನೀವು ಯೋಚನೆ ಮಾಡ್ರಿ ಸುಮ್ಮನೆ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಸರ್ ಅವರು ಏನೇನ್ ಅಭಿವೃದ್ಧಿ ಈ ಕ್ಷೇತ್ರಕ್ಕೆ ಮಾಡಿದಿರಂತ, ನಿಮ್ದು ಏನೇನ್ ಕೊಡುಗೆ ಇದೆ ಅಂತ ತೋರಿಸಿ, ಒಂದ್ ಪಟ್ಟಿ ಸಮೇತ ತೋರಿಸಿ. ನಮ್ ಸಾಹೇಬ್ರು ತಗೊಂಬಂದಿರ್ತಕ್ಕಂತ ಅನುದಾನಗಳನ್ನ ನೀವು ಕೆಲಸ ಮಾಡಿಬಿಟ್ಟು ಆ ಬೋರ್ಡ್ಗಳೆಲ್ಲ ಹಾಕಂದಂಗೆಲ್ಲ ಕೆಲಸ. ನೀವು ಅನುದಾನ ನೂರ ಎಂಟು ಕೋಟಿ ತಗೊಂಡಿದ್ದೀರ ಅಂತ ವಿಜಯೇಂದ್ರಣ್ಣಗೆ ಮೆಸೇಜ್ ತಪ್ಪು ಗೊತ್ತಿಲ್ಲ ತಿಳ್ಕೊಳ್ರಿ ಅಂತ ಹೇಳಿದ್ರಲ್ಲ, ಪಾಠ ಹೇಳೋಂತ ಅವಶ್ಯಕತೆ ಇಲ್ಲ. ಅವ್ರು ಆಲ್ರೆಡಿ ಪಾಠ ತಿಳ್ಕೊಂಡಿದ್ದಾರೆ. ಅವ್ರ ಅಪ್ಪ ಕೂಡ ಸೈಕಲ್ ಇಂದ ರಾಜಕಾರಣಿ ಕಟ್ಟಿ ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿಯಲ್ಲಿ ಮೂರ್ ಬಾರಿ ಅವರು ಮುಖ್ಯಮಂತ್ರಿ ಸ್ಥಾನ ಆಗಿರ್ತಕ್ಕಂತ ಧೀಮಂತ ನಾಯಕರ ಮಗ. ಅವ್ರ ಬಗ್ಗೆ ಕೂಡ ಮಾತಾಡ್ಬೇಕು ಅಂದ್ರೆ ಒಂದ್ ಯೋಚನೆ ಮಾಡಿ ಮಾತಾಡ್ತಕ್ಕಂತ ವಿಷಯ ಇರ್ತೈತೆ. ಅದನ್ನ ಬಿಟ್ಟು ಬೇರೆ ಬೇರೆ ವಿಚಾರಗಳನ್ನ ಮಾತಾಡಕ್ ಹೋಗ್ಬೇಡ್ರಿ.
ನಮ್ಮ ಬೆಂಬಲ ಇವತ್ತು ಸಣ್ಣದಾಗಿ ಒಂದು ಚಿಕ್ಕದಾಗಿ ಒಂದು ಇದನ್ನ ಆಯೋಜನೆ ಮಾಡಿದ್ದೀವಿ. ನಾಳೆ ದಿನ ಉಗ್ರವಾಗಿ ಯಾವ ರೀತಿ ಹೋರಾಟ ಇರ್ತದೆ, ಯಾವ ರೀತಿ ನಾವು ಅಂತ ತೋರಿಸ್ತೀವಿ. ನರಸತ್ತಿನವ್ರು ಯಾ ಯಾವ ರೀತಿ ಅಂತ ಇರುತ್ತೆ ಅಂತ ನಿಮ್ಗೆ ತೋರಿಸ್ತೀವಿ. ಬಂದು ಬೀದಿಯಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗತ್ತೆ.